ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ಸಂಗಾತಿಗೆ ಯಾವ ರೀತಿಯ ಆಶೀರ್ವಾದಗಳು, ನಿಮ್ಮಿಬ್ಬರ ಮೇಲೆ ಯಾವ ರೀತಿಯ ಆಶೀರ್ವಾದಗಳು ಸಿಗ್ತಾ ಇದೆ, ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ನೋಡೋಣ. ಇನ್ನೊಂದು ತಗೊಳ್ಳೋಣ ಅಂತ ಅನ್ನಿಸ್ತಿದೆ, ಇನ್ನೊಂದು ತಗೊಳುತ್ತೆ. ಗಂಗಾ ಮಾತೆ ಬಂದಿದ್ದಾರೆ, ಸೀತಾ ಮಾತೆ ಬಂದಿದ್ದಾರೆ. ವಾಮನ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಸೂರ್ಯದೇವನ ಆಶೀರ್ವಾದನೂ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ, ಸೀತಾದೇವಿಯ ಆಶೀರ್ವಾದ ಸಿಗ್ತಾ ಇದೆ, ಗಂಗಾ ಮಾತೆಯ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಅನುಗ್ರಹ ಮತ್ತು ಅವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತ ಬಂದಿದೆ. ಏನಂದರೆ ತುಂಬ ಶಾಂತ ಸ್ವಭಾವದವರು ನೀವಾಗಿರ್ತೀರಾ. ಇಲ್ಲಿ ತುಂಬ ಜವಾಬ್ದಾರಿಗಳು, ತುಂಬ ತಲೆನೋವು, ತುಂಬಾ ನಿಮಗೆ ಯೋಚನೆ ಮಾಡೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಲಿ ನನ್ನ ಪರಿಸ್ಥಿತಿ ಸರಿ ಹೋಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೀವು ಇಲ್ಲಿ ತುಂಬಾ ನೋವಲ್ಲಿ ಇದ್ದೀರಾ, ತುಂಬ ಬೇಜಾರಲ್ಲಿ ಇರುವಂಥದ್ದು ಇದ್ರಿ ಇಷ್ಟು ದಿನ ಅಂತ ಅನ್ನಿಸ್ತಿದೆ. ಎಷ್ಟು ಜವಾಬ್ದಾರಿಗಳು ಒಂದು ಇತ್ತು ನಿಮಗೆ, ಆ ಜವಾಬ್ದಾರಿಗಳಿಂದ ಒಂದು ಮುಕ್ತಿ ಸಿಗ್ತಾ ಇದೆ. ಒಂದು ಜವಾಬ್ದಾರಿ ಎಲ್ಲ ಒಂದು ಪ್ರೀತಿ ವಿಚಾರವಾಗಿ ಒಂದು ಮೋಸ ಆಗಿರ್ಬೋದು, ನಿಮಗೆ ಒಂದು ಕೆರಿಯರ್ ವಿಚಾರವಾಗಿ ಮೋಸ ಆಗಿರುವಂಥದ್ದು, ನೋವಲ್ಲಿ ಇರುವಂಥದ್ದು, ಎಲ್ಲ ರೀತಿಯ ನೋವುಗಳು ಏನೇನು ಇದ್ವು ಆ ನೋವುಗಳು ನಿಮಗೆ ಕಂಪ್ಲೀಟಾಗಿ ಇದು ಕಂಪ್ಲೀಟ್ ಆಗೋಲ್ಲ ಅಂತ ನಿಮ್ಮ ಮೈಂಡಲ್ಲಿ ಇಟ್ಕೊಂಡಿದ್ರೆ ಅದನ್ನು ದೂರ ಮಾಡ್ಕೊಳ್ಳಿ. ಎಂಥ ಪರಿಸ್ಥಿತಿಲೂ ಕೂಡ ನೀವು ತಾಳ್ಮೆಯಿಂದ ಇದ್ದಿದ್ದಲ್ಲಿ, ಶಾಂತವಾಗಿ ಇದ್ದಿದ್ದಲ್ಲಿ ನಿಮ್ಮ ಎಂಥ ಕಷ್ಟದ ಪರಿಸ್ಥಿತಿಗಳು ಕೂಡ ದೂರ ಆಗುವಂಥದ್ದು ಇಲ್ಲಿ ಇದೆ. ಲೀಡರ್ ಆಗುವಂಥ ಗುಣಗಳು ಕೆಲವರಲ್ಲಿ ಇಲ್ಲಿ ಇದೆ. ಕೆಲವರು ಶಾಂತವಾಗಿ ಇದ್ದಿದ್ದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಇದೆ ಅಂತಲೂ ಕೂಡ ಇಲ್ಲಿ ಇದೆ. ತುಂಬ ಶಾಂತವಾಗಿ ಸಮಾಧಾನವಾಗಿ ಇರಿ. ತುಂಬ ಒಂದು ಒಂದು ಸಾಧನೆನ ನೀವು ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ. ಮತ್ತು ಕೆಲವರಿಗೆ ತುಂಬ ಅಧಿಕಾರಗಳು ಸಿಗುವಂಥದ್ದು ಈ ಹುಣ್ಣಿಮೆ ಕಳೆದ ನಂತರ ಅಧಿಕಾರ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಒಂದು ಬೆಳಕು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಎಲ್ಲೋ ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ, ಅವರ ಆಶೀರ್ವಾದದಿಂದ ಒಂದು ಅಧಿಕಾರ ಪಟ್ಟ ಒಂದು ಕೆಲಸದ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದರೆ ಅದು ಕೂಡ ಸಿಗುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರುವಂಥದ್ದು, ಒಂದು ಒಂದು ಯಶಸ್ಸು ನಿಮಗೆ ಸಿಗುವಂಥದ್ದು, ಒಂದು ಏನು ಅಂದರೆ ಒಂದು ಜವಾಬ್ದಾರಿವಂಥ ಕೆಲಸಗಳು ನಿಮಗೆ ಸಿಗುವಂಥದ್ದು, ಒಂದು ಅಧಿಕಾರ ಸಿಗುವಂಥದ್ದು ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ ಈ ಉನ್ ಸಾರಿ ಅಮಾವಾಸ್ಯೆ ಕಳೆದ ನಂತರ. ಎಷ್ಟು ದಿನ ಯಾರೆಲ್ಲ ಸೀತೆಯ ವನವಾಸವನ್ನು ಅನುಭವಿಸ್ತಾ ಇದ್ರಿ, ನೋವುಗಳನ್ನು ತಿಂತಾ ಇದ್ರಿ, ಈ ಭೀಮಾ ಅಮಾವಾಸ್ಯೆನ ಕಳೆದ ನಂತರ ನಿಮ್ಮ ಜೀವನಕ್ಕೆ ಪರೀಕ್ಷೆಗಳೆಲ್ಲ ಮುಗಿದಿದೆ, ಎಂಡಿಂಗ್ ಆಗಿದೆ, ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ ಬರೋದ್ರಲ್ಲಿ ಇದೆ. ಈ ಯೋಚನೆನ ಮಾಡಬೇಡಿ, ಎಲ್ಲದರಲ್ಲೂ ನೀವೇ ವಿನ್ ಆಗ್ತೀರಾ. ನೀವು ತುಂಬ ಪವರ್ಫುಲ್ ಆಗಿರುವಂಥ ವ್ಯಕ್ತಿಗಳು ಕೂಡ ಆಗಿರೋದ್ರಿಂದ ನಿಮ್ಮ ಕಷ್ಟಗಳು ಕೂಡ ಬೇಗ ಇಲ್ಲಿ ಪರಿಹಾರ ಆಗೋದ್ರಲ್ಲಿ ಇದೆ. ಇಷ್ಟು ದಿನ ವನವಾಸದಿಂದ ಹೊರಗಡೆ ಬರುವಂಥದ್ದು ಇಲ್ಲಿ ಇದೆ. ತುಂಬ ಮೃದು ಸ್ವಭಾವದವರು ನೀವು ಆಗಿರ್ತೀರ ಮತ್ತು ತುಂಬ ಶಾಂತವಾಗಿಯೂ ಕೂಡ ನೀವು ಸದ್ಯದ ಪರಿಸ್ಥಿತಿಲಿ ಇದ್ದೀರಾ. ನಿಮ್ಮ ಕಣ್ಣೀರಿಗೆ ನಿಮ್ಮ ಕಷ್ಟಗಳೆಲ್ಲ ಏನೇನು ಇಷ್ಟು ದಿನ ಇದ್ದು ಅದು ಕಷ್ಟಗಳೆಲ್ಲ ಗಂಗೆ ಮಾತೆ ತೊಳೆದು ಹಾಕ್ತಾ ಇದ್ದಾರೆ, ನಿಮ್ಮನ್ನು ಸೇವ್ ಮಾಡ್ತಾ ಇದ್ದಾರೆ ಅಂತಲೂ ಇದೆ. ಟ್ರಾವೆಲಿಂಗ್ ಕೂಡ ಮಾಡ್ತೀರಾ. ಎಲ್ಲೋ ಕೆಲವರು ನೀರಿನ ಹತ್ರ ಹೋಗಬೇಡಿ, ಜಾಸ್ತಿ ದೂರ ಪ್ರಯಾಣಗಳನ್ನು ಮಾಡಬೇಡಿ ಅಂತಲೂ ಕೂಡ ಮುನ್ಸೂಚನೆ ಇಲ್ಲಿ ಸಿಗುವಂಥದ್ದು. ಹುಷಾರಾಗಿ ಇರಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಏನು ಅಂದರೆ ತುಂಬ ನೋವಲ್ಲಿ ಯಾರ್ಯಾರೆಲ್ಲ ಇದ್ದೀರಾ, ನಿಮ್ಮ ಹಸ್ಬೆಂಡ್ನ ನೆನ್ಪು ಮಾಡಿಕೊಂಡು ಅವರು ದೂರ ಆಗಿರೋದ್ರಿಂದ ತುಂಬ ಬೇಜಾರಲ್ಲಿ ಇದ್ದೀರಾ, ಬಟ್ ನಿಮ್ಮ ಪರ್ಸನ್ ನಿಮಗೆ ವಾಪಸ್ ಬರೋದ್ರಲ್ಲಿ ಇದ್ದಾರೆ ಅಂತಲೂ ಕೂಡ ಬಂದಿರುವಂಥದ್ದು. ಎಲ್ಲ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಅನುಗ್ರಹ ಸಿಗ್ತಾ ಇದೆ. ಇಷ್ಟು ದಿನ ಕಾಯ್ತಾ ಇದ್ರಿ ಅಲ್ವಾ ನಿಮ್ಮ ಪರ್ಸನ್ಗೋಸ್ಕರ, ನಿಮ್ಮ ವ್ಯಕ್ತಿಗೋಸ್ಕರ, ಅವರು ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ನಿಮ್ಮ ಪವಿತ್ರವಾದ ಪ್ರೀತಿ ಅವರನ್ನು ವಾಪಸ್ ಕರ್ಕೊಂಡು ಬರ್ತಾ ಇದೆ ಅಂತಲೂ ಕೂಡ ಇಲ್ಲಿ ಇದೆ. ಪರೀಕ್ಷೆಗಳಿಂದ ಮುಕ್ತಿಯನ್ನು ಪಡೀತೀರಾ ಈ ಅಮಾವಾಸ್ಯೆ ನಂತರ ಅಂತ ಬಂದಿರುವಂಥದ್ದು. ಗಂಗೆ ಮಾತೆಯಿಂದ ಆಶೀರ್ವಾದ ಇರೋದ್ರಿಂದ ನೀವು ತುಂಬ ನೋವಲ್ಲಿ ಇದ್ದೀರಾ, ಕಣ್ಣೀರನ್ನು ಹಾಕಿದ್ದೀರಾ ಅಲ್ವಾ, ಗಂಗೆ ಮಾತೆಯ ಆಶೀರ್ವಾದದಿಂದ ಆ ನೋವುಗಳು ಕಷ್ಟಗಳು ಎಲ್ಲ ಕಣ್ಣೀರಾಗಿ ನೀರಾಗಿ ಹೊರಟೋಗುವಂಥ ಸಂದರ್ಭಗಳು ಇದು ಇನ್ನು ಮುಂದೆ ಬಂದಿರು ಬರುತ್ತೆ ಅಂತಲೂ ಇದೆ. ಯೋಚನೆನ ಮಾಡಬೇಡಿ, ಅವರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅಂತಲೂ ಇದೆ. ಇನ್ನು ಕೆಲವರು ತುಂಬ ಜನ ಇಲ್ಲಿ ನೀರಿನ ವಿಚಾರವಾಗಿ ಹುಷಾರಾಗಿ ಇರಿ ಅಂತಲೇ ಬಂದಿರುವಂಥದ್ದು. ನೀರಿನ ಹುಷಾರ ವಿಚಾರವಾಗಿ ಹುಷಾರಾಗಿ ಇರಿ, ತುಂಬ ಕೇರ್ಫುಲ್ಲಾಗಿ ಇರಬೇಕು. ಏನೋ ಒಂದು ಪ್ರಾಬ್ಲಮ್ಸ್ಗಳಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ, ದೊಡ್ಡ ಮಟ್ಟಿಗೆ ಪ್ರಾಬ್ಲಮ್ಗಳಾಗುವಂಥದ್ದು ನೀರಿನ ವಿಚಾರವಾಗಿ ಹುಷಾರಾಗಿ ಇರಿ. ಪ್ರಯಾಣ ಮಾಡಬೇಕಾದ್ರೆ ಹುಷಾರಾಗಿ ಇರಬೇಕು ಆಗಿದೆ ನೀವು.
ಯಾರೆಲ್ಲ ದೂರ ಪ್ರಯಾಣ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಪ್ಲೀಸ್ ಅವರು ಒಂದು ಸ್ವಲ್ಪ ಹುಷಾರಾಗಿ ಇರಬೇಕಾಗಿದೆ. ಇಷ್ಟು ದಿನ ಅಡ್ಜಸ್ಟ್ ಮಾಡಿಕೊಂಡು ಬಂದಿದ್ದೀನಿ ನಾನು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಆದರೆ ಲಕ್ ನಿಮ್ಮ ಸೈಡಲ್ಲೇ ಇರೋದ್ರಿಂದ ಎಲ್ಲೂ ಹೋಗಲ್ಲ. ನಿಮ್ಮ ಕೀ ನಿಮ್ಮ ಹತ್ರನೇ ಇರೋದ್ರಿಂದ, ಲಕ್ ಕೂಡ ನಿಮ್ಮ ಅದರಲ್ಲೇ ಇರೋದ್ರಿಂದ ಏನೆಲ್ಲ ಓಲ್ಡಲ್ಲಿ ಇತ್ತು ಅದು ಸ್ಟಾಪ್ ಅಂದರೆ ಓಲ್ಡಲ್ಲಿ ಇಟ್ಕೊಂಡಿದ್ರಿ ಅಲ್ವಾ, ಅದು ಒಂದು ಬಿಗಿನಿಂಗನ್ನು ಕಾಣ್ತಾ ಇದೆ, ನ್ಯೂ ಬಿಗಿನಿಂಗನ್ನು ಕಾಣ್ತಾ ಇದೆ. ನಿಮ್ಮ ಹಾರ್ಡ್ ವರ್ಕ್ ವರ್ಕಿಗೆ ಇಷ್ಟು ದಿನ ಏನು ಹಾರ್ಡ್ ವರ್ಕ್ ಮಾಡ್ತಾ ಇದ್ರಿ ನೀವು, ಅದಕ್ಕೆ ಒಂದು ತಕ್ಕ ಪ್ರತಿಫಲ ಸಿಗೋದ್ರಲ್ಲಿ ಇದೆ ಅಂತಲೂ ಬಂದಿರುವಂಥದ್ದು. ಸಾರಿ, ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮುಖಾಂತರನೂ ಕೂಡ ನಿಮಗೆ ಒಂದು ಆನ್ಸರ್ ಸಿಗುತ್ತೆ ಅಂತಲೂ ಬಂದಿರುವಂಥದ್ದು. ನಿಮ್ಮ ಹಾರ್ಡ್ ವರ್ಕ್ ನಿಮಗೆ ಯಶಸ್ಸನ್ನು ಕಾಪಾಡುತ್ತೆ. ನೀವು ಒಂದು ಕೆಲಸದ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು, ಒಂದು ನ್ಯೂ ಬಿಗಿನಿಂಗ್ ಕಮಿಟ್ಮೆಂಟನ್ನು ಇಟ್ಕೊಂಡಿರುವಂಥದ್ದು, ನಂಬಿಕೆನ ಇಟ್ಕೊಳ್ಳಿ. ಆಗು ಆಗುತ್ತೋ ಇಲ್ವೋ ಅಂತ ಕನ್ಫ್ಯೂಷನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಬಂದಿರುವಂಥದ್ದು. ಎಷ್ಟು ದಿನ ಓಲ್ಡಲ್ಲಿ ಏನೇನೆಲ್ಲ ಇತ್ತೋ ತುಂಬ ಲಕ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೇ. ಯೋಚನೆ ಮಾಡಬೇಡಿ. ಫಸ್ಟು ನೀವು ಒಂದು ಸ್ವಲ್ಪ ಸದ್ಯಕ್ಕೆ ಅಡ್ಜಸ್ಟ್ಮೆಂಟ್ ಮುಖ್ಯ ಆಗಿದೆ, ಅಡ್ಜಸ್ಟನ್ನು ಮಾಡ್ಕೋಬೇಕಾಗಿದೆ. ನಿಮ್ಮ ಸೈಡನ್ನೇ ನಿಮ್ಮ ಕೀ ಇರೋದ್ರಿಂದ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಎರಡೆರಡು ಮುಖಗಳನ್ನು ಇಟ್ಕೊಂಡಿರುವಂಥದ್ದು ನೀವು ಆಗಿರುತ್ತೆ. ಮೇಲ್ನೋಟಕ್ಕೆ ಬೇರೆ ಇರ್ತೀರಾ, ಒಳನೋಟಕ್ಕೆ ಬೇರೆ ಇದ್ದೀರಾ ನೀವು ಅಂತಲೂ ಬಂದಿರುವಂಥದ್ದು. ನಿಮ್ಮ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಫಸ್ಟು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ನಿಮ್ಮ ದೃಷ್ಟಿಯನ್ನು ಹಿಡಿದಿಟ್ಕೊಳ್ಳೋದ್ರಿಂದನೂ ಕೂಡ ನಿಮಗೆ ಒಂದು ಸಕ್ಸಸ್ ಸಿಗೋದ್ರಲ್ಲಿ ಇದೆ. ಕಂಟ್ರೋಲನ್ನು ಮಾಡ್ತಾ ಇಲ್ಲ ನೀವು, ತುಂಬ ಓಪನ್ ಅಪ್ ಆಗಿ ಇದ್ದೀರಾ, ಜಾಸ್ತಿ ಓಪನ್ ಅಪ್ ಆಗಿ ಇದ್ದೀರಾ, ಇರಿಟೇಟ್ ಮಾಡೋ ಮುಖಾಂತರ ಓಪನ್ ಆಗ್ತಾ ಇದ್ದೀರಾ ನೀವು ಅಂತ ಇರುವಂಥದ್ದು. ಮತ್ತು ಇಲ್ಲಿ ನೀವೇನು ಇದ್ದೀರಾ, ನಿಮಗೆ ಒಂದು ಪರೀಕ್ಷೆನ ಕೊಟ್ಟಿರುವಂಥದ್ದು, ಆ ಪರೀಕ್ಷೆಯನ್ನು ಹೊರ ಬರಬೇಕು ಅಂತ ಅಂದರೆ ನೀವು ಮೆಡಿಟೇಷನ್ ಮುಖಾಂತರನೂ ಕೂಡ ನೀವು ಇದನ್ನು ಯೋಚನೆ ಮಾಡಿ, ನೀನು ನೀವು ಮಾಡ್ತಾ ಇರುವಂಥದ್ದು ನಿಮಗೆ ಬಂದಿರುವಂಥದ್ದು ಯಾವ ರೀತಿಯಾಗಿ ಅಂತ ಯೋಚನೆ ಮಾಡಿ, ಅದು ಯಾವ ರೀತಿಯಾಗಿ ನಿಮಗೆ ಸಿಗುತ್ತೆ ಅಂದರೆ ಒಂದು ಮೆಡಿಟೇಷನ್ ಮಾಡೋ ಮುಖಾಂತರ ನಿಮಗೆ ಒಂದು ಆನ್ಸರ್ ಸಿಗ್ಬೋದು. ಒಂದು ಮೆಡಿಟೇಷನ್ ಮಾಡೋ ಮುಖಾಂತರ ನಿಮಗೆ ಆನ್ಸರ್ ಸಿಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ನೀವು ಇಷ್ಟು ದಿನ ಏನು ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವಂಥದ್ದು, ಇಷ್ಟು ದಿನ ಏನು ಕಷ್ಟಪಟ್ಟಿದ್ದೀರಾ ನೀವು, ಅದಕ್ಕೆ ಒಂದು ಪ್ರತಿಫಲ ಸಿಗ್ತಾ ಇದೆ.
ಏನು ಕಷ್ಟಪಟ್ಟಿದ್ದೀರ ಅದಕ್ಕೆ ಒಂದು ಪ್ರತಿಫಲ ಸಿಗುವಂಥದ್ದು ಇಲ್ಲಿ ಇರುತ್ತೆ. ಫಸ್ಟು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ, ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಜೊತೆನೇ ಇದೆ ನಿಮ್ಮ ಲಕ್, ನಿಮ್ಮ ಜೊತೆನೇ ಇದೆ, ನಿಮಗೆ ಲಕ್ ಕೂಡ ಇದೆ. ಅದರಿಂದ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇದೆ, ಒಂದು ನಿಮ್ಮ ನೋವನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಇದೆ. ನಿಮಗೆ ಇದು ಒಂದು ಟಾಸ್ಕ್ ರೂಪದಲ್ಲಿ ಸಿಕ್ಕಿರುವಂಥದ್ದು. ನೀವು ಹೇಗಿರ್ತೀರಾ ಅನ್ನೋ ಒಂದು ಟಾಸ್ಕ್ ರೂಪದಲ್ಲಿ ನಿಮಗೆ ಸಿಕ್ಕಿರುವಂಥದ್ದು. ದಯವಿಟ್ಟು ಮೆಡಿಟೇಷನ್ ಮಾಡಿ, ಯೋಚನೆನ ಮಾಡಬೇಡಿ, ನಿಮಗೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ಬಂದಿರುವಂಥದ್ದು. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.